ಅದು ಹಸಿವು ಕಲಿಸ್ಕೊಟ್ಟ ವಿದ್ಯೆ ಅದು. ಆಮೇಲೆ ಬದುಕಿನ ಕಡೆಗೆ ಗೆಲ್ಲುವ ಹಸಿವಿತ್ತು. ಶಿವಣ್ಣವರು, Nagashekhar is a very stylish maker, ಅಮ್ಮ ನೀನು ಸಿನಿಮಾ ಮಾಡಬೇಕು ನಮ್ಮ ನಾನು ಕತೆ ಹೇಳಿದ್ದೆ, ಅದು ಮಾಡೋಣಮ್ಮ ಅಂತಂದು. ನಿಮಗೆ ಹೇಳೋಕ್ಕಾಗಲ್ಲ, ನನಗೆ ಆಸ್ಕರ್ ಆಸ್ಕರ್ ಅವಾರ್ಡ್ ಕೊಟ್ಟು ಅಷ್ಟು ಖುಷಿ ಆಗಲ್ಲ. ಕಾಂಟ್ರವರ್ಸಿ ಆಗ್ಬಿಡ್ತು, ಅವ್ರ ಫೋಟೋ ತೆಗೆದಾಕ್ಬಿಡಿ, ಅದೇನೋ ಅದು ಅವ್ರಿಗೆ ಅವಾರ್ಡ್ ಇದು ಇದು ಮಾಡಿ ಕೊಡಬೇಡಿ, ಸ್ಟೇಜ್ ಕೊಡಬೇಡಿ, ಕರಿಬೇಡಿ. ಆ ನಟಿ, ಆ ಹೀರೋಯಿನ್ ಕ್ಲೈಮ್ಯಾಕ್ಸಲ್ಲಿ ಎಷ್ಟು ಚೆನ್ನಾಗಿ ಮಾಡಿದಳು ಆ ಹುಡುಗಿ ಅಂತ ರಾಷ್ಟ್ರ ಪ್ರಶಸ್ತಿ ವಿಜೇತ. ಈ ಸರಿ ಸ್ವಲ್ಪ ಜಾಸ್ತಿ ಕಲಿತೆ. ಅದು ಕಲಿಸುತ್ತೆ, ಬದುಕು ಬದುಕು ಕಲಿಸ್ತಾ ಇದೆ ನನಗೆ. ಸೊ ನನಗೆ ಒಂದು ಅರ್ಥ ಆಯಿತು, ನೆವರ್ ಗಿವ್ ಅಪ್, ಸೋಲ್ಬೇಡ, ಗೆಲುವು ಯಾವತ್ತೂ ನಿಂದೆ, ಗೆದ್ದೆ ಗೆಲ್ತೀಯ, ಗೆದ್ದೆ ಗೆದ್ದಿದ್ದೀಯ.
ಸಂಜು ವೆಡ್ಸ್ ಗೀತಾ ಕನ್ನಡದ ಹೆಸರಾಂತ ಸಿನಿಮಾ. ಒಂದು ಕಾಲದಲ್ಲಿ ಪ್ರೇಮಿಗಳಿಗೆ, ಎಲ್ಲ ವರ್ಗದವ್ರಿಗೂ ಕೂಡ ಹೃದಯ ಮುಟ್ಟಿದಂಥ ಸಿನಿಮಾ. ದಶಕಗಳ ಕಾಲ ಇನ್ನೂ ಬರಲಿಲ್ವಲ್ಲಪ್ಪ ಭಾಗ ಎರಡು ಅಂತ ಕಾಯ್ತಿದ್ದವರಿಗೆ ಅದ್ಭುತವಾಗಿ ಮತ್ತೊಂದು ಕಥೆಗಳನ್ನು ಕಟ್ಟಿಕೊಟ್ಟು ಅದೇ ಪ್ರೇಮ ಕಥಾಂದರವನ್ನು ಹೊಂದ್ಕೊಟ್ರು ನಮ್ಮ ನಾಗಶೇಖರ್ ಅವರು. ಏನು ಸಂಗೀತ, ಏನು ಸಾಹಿತ್ಯ, because of Nagashekhar, because of Nagashekhar. ಇದು ಎಲ್ಲರ ಅದೇನೋ ಅಂತಾರಲ್ಲ, ಈ ಶಿಪ್ನ ಕ್ಯಾಪ್ಟನ್ ಎಲ್ಲಿಂದ ಬಂತು ಅಂತ ಇದು?
ಅದು ಹಸಿವು ಕಲಿಸ್ಕೊಟ್ಟ ವಿದ್ಯೆ, ಅದು ಹಸಿವಿನಿಂದ ಹುಟ್ಟಿದ್ದೆ ಅಲ್ಲ. ಸೊ ಇವತ್ತಿಗೂ ಹಸಿವಿದೆ, ಇನ್ನೂ ಒಳ್ಳೆ ಸಿನಿಮಾ ಮಾಡಬೇಕು ಅನ್ನೋ ಹಸಿವಿದೆ. ಮುಂಚೆ ಬಡತನ ಇತ್ತು, ಆಹಾರದ ಹಸಿವಿತ್ತು, ಆಮೇಲೆ ಬದುಕಿನ ಕಡೆಗೆ ಗೆಲ್ಲುವ ಹಸಿವಿತ್ತು, ಆಮೇಲೆ ಆ ಗೆಲುವನ್ನು ದಾಟಿದ ಮೇಲೆ ಇದನ್ನು ಮಿತಿಮೀರದೆ ಗೆಲುವನ್ನು ನೋಡಬೇಕು ಅನ್ನೋ ಹಸಿವಿತ್ತು. ಈಗ ದೊಡ್ಡ ದೊಡ್ಡವರು ಶ್ಲಾಘನೆ ಮಾಡಿದ್ದಾರೆ. ನಮ್ಮ ಶಿವಣ್ಣವರು, Nagashekhar is a very stylish maker, ಅಮ್ಮ ನೀನು ಸಿನಿಮಾ ಮಾಡಬೇಕು ನಮ್ಮ ನಾನು ಕತೆ ಹೇಳಿದ್ದೆ, ಅದು ಮಾಡೋಣಮ್ಮ ಅಂತಂದರು. ಸೊ ಇದು ಎಂಥ ಅವಾರ್ಡ್ ಸಿಕ್ಕಿದ್ರು ಶಿವಣ್ಣ ಎಂಥ ಸರ್, ಅವ್ರು ನೋಡದೇ ಇರೋ ಡೈರೆಕ್ಟ್ರ, ಅವ್ರು ನೋಡದೇ ಇರೋ ಕಥೆನ, ಅವ್ರು ಕೇಳ್ದಿರೋ ಹಾಡುಗಳ, ಅವ್ರು ನೋಡ್ದಿರೋ ಸಿನಿಮಾನ, ಅಂತಹ ಒಬ್ಬ ಮಹಾನ್ ನಟ ಮಾತಾಡಿದಾಗ ಬಹಳ ಬಹಳ ಹೆಂಗೆ ಅಂದರೆ ನಿಮಗೆ ಹೇಳೋಕ್ಕಾಗಲ್ಲ. ನನಗೆ ಆಸ್ಕರ್ ಆಸ್ಕರ್ ಅವಾರ್ಡ್ ಕೊಟ್ಟು ಅಷ್ಟು ಖುಷಿ ಆಗಲ್ಲ.
ಸೂಪರ್.
ಯಾಕಂದ್ರೆ ನಾನು ಬೇಸಿಕಲಿ ಶಿವಣ್ಣವ್ರ ಫ್ಯಾನ್. ಅವರನ್ನು ಅವ್ರ ಹೇರ್ ಸ್ಟೈಲ್ ಮಾಡಿಕೊಂಡು ಕಾಲೇಜಲ್ಲಿ ಅವ್ರ ಥರ ಬಟ್ಟೆ ಹಾಕ್ಕೊಂಡು, ಆ ಟೀ ಶರ್ಟ್ ಹಾಕೊಂಡು, ಆ ವಾಮ್ ವೆಟ್ ವೆಟ್ ಶರ್ಟ್ಸ್ ಎಲ್ಲ ಬೆಂಗಳೂರು ಬಂದು ಫುಟ್ಪಾತ್ ತಗೊಂಡಿರ್ತೀವಿ ಕೆ ಜಿ ರೋಡಲ್ಲಿ. ಸೊ ಆ ಥರದ್ದು ಅದು ಅದೆಲ್ಲ ದೊಡ್ಡದು, ತುಂಬ ದೊಡ್ಡದು. ಹಾಗಾಗಿ ಇದಿಷ್ಟು ಈ ಶಕ್ತಿ ಯಾಕಿದೆ, ಈ ಟ್ವೆಂಟಿ ಫೋರ್ ಕ್ರಾಫ್ಟ್ಸಲ್ಲೂ ನಾನು ಕೆಲಸ ಮಾಡ್ತೀನಿ. ಟ್ವೆಂಟಿ ಫೋರ್ ಕ್ರಾಫ್ಟ್ಸಲ್ಲೂ ಯಾರೋ ಡಿ ಟಿ ಎಸ್ ಮಿಕ್ಸ್ ಮಾಡ್ತಾ ಇದ್ದಾರೆ ಅಂದ್ಬಿಟ್ಟು ನಾನು ಇಲ್ಲಿ ಕೂತಿರಲ್ಲ. ನಾನು ಕೂತ್ಕೊಂಡು ಇದೇ ಸೌಂಡ್ ಬೇಕು, ಇದೇ ಸೌಂಡನ್ನು ಡಿಸ್ಟ್ರಿಬ್ಯೂಟ್ ಮಾಡಬೇಕು ಅಂತ ಕೇಳ್ತೀನಿ. ನಾನು ಮ್ಯೂಸಿಕ್ ಡೈರೆಕ್ಟರ್ ಕಳಿಸ್ಬಿಡ್ತೀನಿ ನಟೆ ಮನೆಗೆ. ಸೌಂಡ್ ಡಿಸ್ಟ್ರಿಬ್ಯೂಷನ್ ನಮ್ಮದೇ ಆಗಬೇಕು, ವಿಜುವಲ್ ಡಿಸ್ಟ್ರಿಬ್ಯೂಷನ್ ನಮ್ಮದೇ ಆಗಬೇಕು, ಲೈವ್ ಇದೇ ಇನ್ಸ್ಟ್ರೂಮೆಂಟ್ ಲೈವ್ ಹಾಕಬೇಕು ಅಂತ ಕೂತ್ಕೊತೀವಿ. ರೀ ರೆಕಾರ್ಡಿಂಗಲ್ಲಿ ಇಷ್ಟೇ ಹಾಕಬೇಕು ಅಂತೀವಿ. ವೈಲಿನ್ ಟ್ವೆಂಟಿ ಟೂ ಪೀಸಸ್ ಹಾಕಬೇಕು, ಮೂರು ಚೆಲ್ಲೋ ಇರಬೇಕು, ಅಥವಾ ವಿವಿಯಲಾಸ್ ಇರಬೇಕು, ಎಲ್ಲ.
ಡೀಟೇಲ್ಗಳಲ್ಲಿ ಕೆಲಸ ಮಾಡೋದ್ರಿಂದ ಎಸ್ ಅಫ್ಕೋರ್ಸ್ ಎಲ್ಲ ನಾನೆಲ್ಲ ಟೆಕ್ನಿಷಿಯನ್ಸ್ಗೆ ಯಾಕೆ ಇಷ್ಟ ಆಗುತ್ತೆ ಅಂದರೆ, ಇಪ್ಪತ್ನಾಲ್ಕು ಗಂಟೆ ಅವ್ರ ಜೊತೆ ಕುತ್ಕೊಂಡು ಕೆಲಸ ಮಾಡ್ತೀನಿ. ಸೊ ಅವ್ರಿಗೆ ವರ್ಕ್ ಸ್ಟ್ರೆಸ್ ಕಮ್ಮಿ ಆಗುತ್ತೆ, ನನಗೇನು ಬೇಕು ಅನ್ನೋದು ಅರ್ಥ ಆಗುತ್ತೆ. ಸೊ ಕ್ವಾಲಿಟಿ ಚೆನ್ನಾಗಿ ಬರುತ್ತೆ. ಸೊ ಹಾಗಾಗಿ ನಾಗಶೇಖರ್ ಅಂತಾರೆ.
ಮತ್ತೊಂದು ವಿಚಾರ ಇದನ್ನು ಕೇಳಬೇಕು. ಒಂದ್ ಕಡೆ ಕೇಳೋದು ಬೇಡ, ಯಾಕಂದ್ರೆ ದಿನನಿತ್ಯ ನಡೀತಾ ಇದೆಯಪ್ಪ, ಆದ್ರೂ ಕೇಳ್ತೀನಿ. ಯಾಕಂದ್ರೆ ಆರಂಭದಿಂದ ಕೆಳಗಡೆ ಬರುವಾಗ ಪ್ರಮೋಷನ್ ನೋಡುವಾಗ, ಈ ಅವಾರ್ಡ್ ಫಂಕ್ಷನ್ ಬರುವಾಗ ರಚಿತಾ ರಾಮ್ ಅವ್ರ ಫೋಟೋ ಎಲ್ಲೂ ಕೂಡ ಮಿಸ್ ಮಾಡಿಲ್ಲ ಸರ್. ಕೆಲವೊಂದು ಈಗಲೂ ಎಲ್ಲರಿಗಿಂತ ಹೆಚ್ಚಾಗಿ ಅವ್ರದ್ದೇ ಕಾಣ್ತಾ ಇದೆ. ಏನೋ ಒಂದ್ ಕಡೆ ಕನ್ನಡ ಸಿನಿಮಾ, ನನ್ನ ಇದು ನಮ್ಮ ಸಿನಿಮಾ ಇದು ಅಷ್ಟೆಲ್ಲ ಇದ್ರ ನಡುವೆ ಈ ಕ್ಷಣದಲ್ಲಿ ಅವ್ರು ಇರ್ಲಿಲ್ವಲ್ಲ ಅನ್ನೋದೊಂದು. ಮತ್ತೆ ಏನು ಇನ್ವೈಟ್ ಮಾಡಿದ್ರ?
ಅಲ್ಲ ಸತ್ಯ ನೋಡಿ, ಅದೇನೋ ಕಾಂಟ್ರವರ್ಸಿ ಆಗ್ಬಿಡ್ತು, ಅವ್ರ ಫೋಟೋ ತೆಗೆದಾಕ್ಬಿಡಿ, ಅದೇನೋ ಅದು ಅವ್ರಿಗೆ ಅವಾರ್ಡ್ ಇದು ಇದು ಮಾಡಿ ಕೊಡಬೇಡಿ, ಸ್ಟೀಲ್ ಕೊಡಬೇಡಿ, ಕರಿಬೇಡಿ. ಇಷ್ಟ not so cheap. So ಯಾವತ್ತಿದ್ರು ನನ್ನ ಸಿನಿಮಾದ ಗೀತ ಒಬ್ಬ ವ್ಯಕ್ತಿಯಾಗಿ ರಚಿತಾ ರಾಮ್ ಅವ್ರು ಬೇರೆ, ನನ್ನ ಸಿನಿಮಾದ ನಟಿಯಾಗಿ ರಚಿತಾ ರಾಮ್ ಅವ್ರು ಬೇರೆ. ಆಮೇಲೆ ನಾನು ಕಾಂಟ್ರವರ್ಸಿ ಆಗಿದ್ದು ಯಾಕೆ ಅಂತಂದರೆ ಪ್ರಚಾರಕ್ಕೆ ಬರದೇ ಇರೋದಕ್ಕೆ ಸ್ಪಷ್ಟನೆ ಕೇಳಿ, ಕ್ಷಮೆ ಕೇಳಲ್ಲ.
ಹ್ಮ್
ಕ್ಷಮೆ ಕೇಳಿ ಅಂತ ನಾನು ಯಾರಿಗೂ ಹೇಳಲ್ಲ, ನಂಗೆ ಬೇಕಾಗೂ ಇಲ್ಲ ಕ್ಷಮೆ. ಆಮೇಲೆ ಅದಕ್ಕೆ ಅವರು ಏನೋ ಮತ್ತೆ ಆರೋಪ ಮಾಡಿದ್ರು. ಅವ್ರು ಮತ್ತೆ ಆರೋಪ ಮಾಡಿದ್ಮೇಲೆ ನಾನು ನಿಲ್ಲಿಸ್ಬಿಟ್ಟೆ.
ಹ್ಮ್
ಅವರೊಂದು ಆರೋಪ ಮಾಡ್ತಾರೆ, ನಾನೊಂದು ಆರೋಪ ಮಾಡ್ಕೊಂಡು ಇದೇ ಕೆಲಸ. ನಾನು ಏಯ್ ನನಗೆ ಇಷ್ಟ ಇಲ್ಲ, ನಾನು ಹೇಳ್ದೆ ದಯವಿಟ್ಟು ಬಿಟ್ಬಿಡಿ.
ಹೇಳ್ಕೊಂಡು ಹೋಗುತ್ತೆ.
ಅವ್ರು ಆರೋಪ ಮಾಡಿದಾರಲ್ಲ, ನನ್ನ ತಪ್ಪ, ನನ್ನ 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 ಸರಿ ಇಲ್ಲಲ್ವಾ, ಬೇಡ, ಅವರೇ ಒಳ್ಳೆಯವರಲ್ವ, ಒಳ್ಳೆಯವರಾಗಲಿ, ನೀವು ನಿಲ್ಲಿಸ್ಬಿಡಿ, ನಾನು ನೆನಕೆ ಬಿಡಿ ಅಂದ್ರೆ ಅವತ್ತೇ ಸ್ಟಾಪ್ ಮಾಡಿದೆ. ಸೊ ಹಾಗಾಗಿ ಇವತ್ತು ಇನ್ವೈಟ್ ಮಾಡಿದ್ವಿ ಇನ್ವೈಟ್ ಮಾಡಿದ್ವಿ.
ಇನ್ ಇನ್ವೈಟ್ ಮಾಡಿದ್ರ?
ಅವ್ರದ್ದು ಶೀಲ್ಡ್ ಇದೆ, ತಲುಪಿಸ್ತೀನಿ. ಎಲ್ಲ ಕಲಾವಿದರದ್ದು ಶೀಲ್ಡ್ ಇದೆ. ಸೊ ಬ್ಯುಸಿ ಇರೋರು ಬ ಬರಲಿಲ್ಲ, ಬಿಡುವಿರೋರು ಬಂದಿದ್ರು.
ಹ್ಮ್
ಸೊ ಹಾಗಾಗಿ ನಾವೆಲ್ಲ ಬಿಡುವಿರೋ ಜನ, ಅವ್ರು ಬ್ಯುಸಿ ಇದ್ದಾರೆ, ತೊಂದರೆ ಇಲ್ಲ. ಬ್ಯುಸಿ ಇರೋರನ್ನ ನಾವು ಫೋರ್ಸ್ ಮಾಡೋಕ್ಕಾಗಲ್ಲ.
ಹ್ಮ್
ಬಟ್ ಇನ್ವೈಟ್ ಮಾಡಿ ಸತ್ಯ. ಅವ್ರ ಮ್ಯಾನೇಜರ್ಗೆ ಹೇಳ್ದೆ, ಅವ್ರ ಕಡೆಯಿಂದ ಏನೂ ರಿಪ್ಲೈ ಬರಲಿಲ್ಲ.
ಹ್ಮ್ ಹ್ಮ್
ಸೊ ಓಕೆ, ಮತ್ತೆ ಅದನ್ನು ನಾವು ಕೆಡು ಕೆದುಕೊಂಡು ಮತ್ತೆ ಫಸ್ಟ್ ಮಾಡಿ ಇರಿಟೇಟ್ ಮಾಡೋಕ್ಕೆ ನಮ್ಗೆ ಇಷ್ಟ ಇಲ್ಲ. ಓಕೆ, ಆಗಲಿ, ಏನೇ ಆದರೂ ತುಂಬ ಅದ್ಭುತವಾಗಿ ಆ್ಯಕ್ಟ್ ಮಾಡಿದ್ದಾರೆ. ನನ್ನ ದತ್ತಣ್ಣ ಅವ್ರ ಸಿನಿಮಾ ನೋಡಿದ್ರು, ಆ ನಟಿ, ಆ ಹೀರೋಯಿನ್ ಕ್ಲೈಮ್ಯಾಕ್ಸಲ್ಲಿ ಎಷ್ಟು ಚೆನ್ನಾಗಿ ಮಾಡಿದಳು ಆ ಹುಡುಗಿ ಅಂತ ರಾಷ್ಟ್ರ ಪ್ರಶಸ್ತಿ ವಿಜೇತ, ಮೂರು ಸಾರಿ Dattanna national award for three times ಅವ್ರು ಹೊಗಳ್ತಾ ಇದ್ರು.
ಹ್ಮ್ ಹ್ಮ್ ದತ್ತಣ್ಣ okay
ಸೊ ಅದೆಲ್ಲ ಸಂತೋಷ ಆಗುತ್ತೆ. ಎಸ್, ರಚಿತಾ ರಾಮ್ ಅವರು ನಾವು ಕೆಲಸ ಮಾಡುವಾಗ ತುಂಬ ಒಳ್ಳೆಯ ಸ್ನೇಹಿತರ ಕೆಲಸ ಮಾಡಿದ್ವಿ. ಈಗಲೂ ನನಗಂತೂ ಆಕೆ ಅವರು ಒಳ್ಳೆ ಸ್ನೇಹಿತರೆ, ಅಂದರೆ ನಾವು ಯಾವತ್ತೂ ಆ ಎನಿಮಿಟಿನ ತಂದಿಟ್ಕೊಳ್ಳಲ್ಲ. ಸೊ ಆ ಸಂದರ್ಭದಲ್ಲಿ ಅವ್ರು ಮಾಡಿದ ತಪ್ಪು ಅಂತ ನನಗೆ ಅನಿಸ್ತು, ನೀವು ಮಾಡಿದ ತಪ್ಪು ಅಂತ ಹೇಳಿದೆ.
ಹ್ಮ್ ನೇರವಾಗಿ ಹೇಳಿದ್ರು.
ಅದು ಸರಿ ಅಂತ ಅವ್ರು ಅಂದರು, ಹಂಗಾರೆ ನನ್ನ ತಪ್ಪು ಅಂತ ನಾನು ಸುಮ್ಮನೆ.
ಈ ಇವತ್ತು ಇನ್ನೊಂದು ಮತ್ತೊಂದು ಬಹಳ ವಿಶೇಷ ಅನ್ಸಿದೆ ಈ ಕಾರ್ಯಕ್ರಮದಲ್ಲಿ. ಕಿಟ್ಟಿಯವ್ರು ಬಹಳ ಖುಷಿಯಾಗಿದ್ರು, ಉಪ್ಪಿ ಸರ್ ಕಾಲು ಎಳಿತಾನೆ ಇದ್ರು. ಏನ್ ಇಪ್ಪತ್ತೈದನೇ ದಿನದ ಅಷ್ಟು ಸಂಭ್ರಮ, ಮೊದಲನೇ ಸಂಭ್ರಮ ಏನ್ ಸರ್ ಸೀಕ್ರೆಟ್ ಅದು?
ಸೀಕ್ರೆಟ್ ಏನಿಲ್ಲ. ಹೌದಾ ಸರಿ, ಕಿಟ್ಟಿಯವ್ರಿಗೆ ಯಾಕೆ ಎರಡು ಅಂದರೆ ತುಂಬ ಸಂಭ್ರಮದಲ್ಲಿದ್ದು ಅಂದರೆ, ಈ ವರ್ಷ ಅವರಿಗೆ ಖಳನಾಯಕನಾಗಿ ಒಂದು ಸಕ್ಸಸ್ಸು, ಮಹಾದೇವ ಸಿನಿಮಾದು ನಾಯಕನಾಗಿ ಒಂದು ಸಕ್ಸಸ್ಸು, ಹಾಗಾಗಿ ಸಕ್ಸಸ್ಸಿನ ತುತ್ತ ತುದಿಯಲ್ಲಿ ತೇಲ್ತಾ ಇದ್ರು.
ಮಾದೇವ ಸಿನಿಮಾದು ಓಕೆ ಸರ್, ಕೊನೆಯದಾಗಿ ಇನ್ನೊಂದು ಪ್ರಶ್ನೆ ಕೇಳಲೇಬೇಕನ್ನಿಸ್ತು. ಸಂಜು ವೆಡ್ಸ್ ಗೀತಾ ಭಾಗ ಎರಡು ಈ ಸಕ್ಸಸ್ನ ಎಲ್ಲರೂ ಸೆಲೆಬ್ರೇಟ್ ಮಾಡ್ತಾರೆ. ಉಪ್ಪಿ ಸರ್ ಲೆಜೆಂಡ್ ಬಂದು ಹೋದ್ರು, ಪ್ರತಿಯೊಬ್ರು ನಿಂತ್ಕೊಂಡು ಮಾತಾಡಿದ್ರು, ಸಾಧು ಸರ್ ಎಲ್ಲ ಎಲ್ಲರೂ ಬಂದ್ರು, ನೀವೇ ಮುಂದೆ ನಿಂತು ಶೀಲ್ಡ್ ಕೊಟ್ರಿ, ಎಲ್ಲರನ್ನೂ ಸಂಭ್ರಮಿಸಿದ್ರಿ, ಇದು ನನ್ನ ತಂಡ, ಇದು ನನ್ನ ಗೆಲುವು ಅಂತ. ನಿರ್ಮಾಪಕರು ಅಷ್ಟೇ ಖುಷಿ ಪಟ್ರು. ಎಲ್ಲ ಹೊರಟೋದ್ರು, ಒಬ್ಬರೇ ನಿಂತ್ಕೊಂಡು ಈ ಈ ಸ್ಥಾನದಲ್ಲಿ ಈಗಲೂ ಇಲ್ಲೇ ಕೂತ್ಕೊಂಡಿದ್ದಾರೆ, ಎಲ್ಲ ಹೊರಟೋದ್ರು ಸರ್. ಊಟಕ್ಕೂ ತಾವು ಬರ್ಲೇ ಇಲ್ಲ ಇನ್ನ. ಏನ್ ಏನ್ ಕಲ್ತ್ರಿ ಈ ಸಿನಿಮಾದಲ್ಲಿ? ಹಿಂದೆ ಎಲ್ಲನೂ ಒಂದು ತೂಕ ಆದ್ರೆ ಸಂಜು ವೆಡ್ಸ್ ಗೀತಾ ಟು ನಾಗಶೇಖರ್ ಅವರಿಗೆ ನನ್ನ ಪ್ರಕಾರ ನಾನು ಹತ್ರದಿಂದ ನೋಡಿದಕ್ಕೆ ಈ ಒಂದು ಕಡೆ ತಕಡಿ ಇದೆ. ಏನ್ ಕಲ್ತ್ರಿ ಸರ್ ಇದು ಒಂದೇ ಮಾತಾಡೋದು?
ಪ್ರತಿಯೊಂದು ಸಿನಿಮಾದಲ್ಲೂ ನಾವು ಕಲಿತಿರ್ತೀವಿ. ಈ ಸರಿ ಸ್ವಲ್ಪ ಜಾಸ್ತಿ ಕಲಿತೆ. ಅದು ಕಲಿಸಿದ್ದು ಬದುಕು ಬದುಕು ಕಲಿಸ್ತಾ ಇದೆ ನನಗೆ. ಸೊ ನನಗೆ ಒಂದು ಅರ್ಥ ಆಯಿತು, ನೆವರ್ ಗಿವ್ ಅಪ್, ಸೋಲ್ಬೇಡ, ಗೆಲುವು ಯಾವತ್ತೂ ನಿಂದೆ, ಗೆದ್ದೆ ಗೆಲ್ತೀಯ, ಗೆದ್ದೆ ಗೆದ್ದಿದ್ದೆ. ಸೊ ಗೆಲ್ತೀವಿ, ಕುಗ್ಬಾರ್ದು ಮನುಷ್ಯ ಯಾವತ್ತು, ಯಾವುದೇ ಕಷ್ಟ ಬಂದಾಗ ಕುಗ್ಬಾರ್ದು. ಕುಗ್ಬಿಟ್ಟಿದ್ರೆ ಅವತ್ತು ನೋಡಿ ಸ್ಟೇ ಆಯ್ತಲ್ಲ, ಅವತ್ತು ಈ ಸಿನಿಮಾ ನಿಂತೋಯ್ತಲ್ಲ.
ಅದೇ ಅದು ಚಾಲೆಂಜ್ ಸರ್ ನಿಜವಾಗ್ಲೂ.
ಹಾಂ, ಅವತ್ತು ಕುಗ್ಬಿಟ್ಟಿದ್ರೆ ಮತ್ತೆ ಆ ಇಪ್ಪತ್ತೊಂದು ನಿಮಿಷದ ಫುಟೇಜನ್ನು ಜಾಯಿನ್ ಮಾಡೋಕ್ಕಾಗ್ತಿರ್ಲಿಲ್ಲ.
ಬರ್ತಾ ಇರ್ಲಿಲ್ಲ ಸರ್, ಆಗ್ತಿರ್ಲಿಲ್ಲ.
ಆ ಫುಟೇಜನ್ನು ಜಾಯಿನ್ ಮಾಡೋಕ್ಕಾಗದೇ ಇದ್ದಿದ್ರೆ ಪ್ರೊಡ್ಯೂಸರ್ ಮತ್ತೆ ಬಂಡವಾಳ ಹಾಕಿ ರಿಲೀಸ್ ಮಾಡ್ತಿರ್ಲಿಲ್ಲ. ಆ ಫುಟೇಜನ್ನು ನೋಡಿ ಎಷ್ಟು ಅದ್ಭುತವಾಗಿ ಮಾಡಿದ್ದಾರೆ ಸಿನಿಮಾ, ಹೋಗ್ಲಿ ಇನ್ನು ಮತ್ತೆ ಕೋಟಿ ರೀ ರಿಲೀಸ್ ಆಯಿತು. ರೀ ರಿಲೀಸ್ ಆದಮೇಲೆ ಪ್ರೇಕ್ಷಕ ಒಪ್ಪದ, ಮಹಾಪ್ರಭು ಅವ್ರು ಒಪ್ಪಿದ ಮೇಲೆ ಮುಗಿದೋಯ್ತು.
ಹೌದು ಹೌದು.
ಅದಾದಮೇಲೆ ಸಿನಿಮಾ ಇವತ್ತು ಇಪ್ಪತ್ತೈದು ದಿನ ಸಂಭ್ರಮ. ಅವತ್ತು ಸೋತಿದ್ರೆ ಅದು ಯಾವತ್ತೂ ಸಿಗ್ತಿರ್ಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ನಾನೊಂದು ಕಡೆ ಹೇಳಿದ್ದೆ, ನಾನು ಮೂರು ಕಾರ್ ಮಾಡ್ಕೊಂಡೆ ಮಾರ್ಕೊಂಡೆ ಒಂದಷ್ಟು ದುಡ್ಡು ಹೋಯ್ತು ಅಂತೆಲ್ಲ. ಹೌದು, ಅವತ್ತು ನಾನು ಎದುರಲಿಲ್ಲ. ಯಾಕೆ ಅಂತಂದರೆ ನನ್ನ ಕನಸೇ ನಾನೊಂದು ಪ್ರೈವೇಟ್ ಜೆಟ್ ಇಟ್ಕೋಬೇಕು ಅಂತ.
ಅಬ್ಬಾ.
ನಾಗಶೇಖರ್ ಒಂದೇ ಅದೊಂದು ಪ್ರೈವೇಟ್ ಜೆಟ್ ಇರಬೇಕು, ಅದು ನನ್ನ ಕನಸು. ಸೊ ಈ ಮೂರು ಕಾರ್ಗೆ ಎದುರ್ಕೊಂಡ್ಬಿಟ್ರೆ ಪ್ರೈವೇಟ್ ಜೆಟ್ ಎಲ್ಲಿಂದ ಬರುತ್ತೆ? ಸೊ ಹಾಗಾಗಿ ಈ ಸಿನಿಮಾದಲ್ಲಿ ನಾನು ಕಲ್ತಿದ್ದು, ಯಾವತ್ತಿಗೂ ಹೆದರ್ಬೇಡ, ಎಷ್ಟೇ ನೋವು ಬಂದರೂ ಚೇಂಜ್ ಮಾಡು, ಕೊನೆಗೆ ಒಂದಿನ ಒಳ್ಳೇದಿರುತ್ತೆ.
ಹ್ಞೂ
ಒಂದು ಕಡೆ ಓದಿದ್ದೆ, ಈ ಡೈರೆಕ್ಟರ್ ಅಂತ ಇರ್ತಾರೆ, ಸಿನಿಮಾ ಡೈರೆಕ್ಟರ್, ಅವರು ಯಾರಿಗೆ ಒಳ್ಳೆ ರೋಲ್ ಕೊಡ್ತಾರೆ, ತುಂಬ ಚಾಲೆಂಜಿಂಗ್ ರೋಲ್ ಇದು, ಯಾರು ಕೊಡಬೇಕು ಅಂತಂದಾಗ ಯಾರು ಕೊಡ್ತಾರೆ ಹೇಳಿ?
ಹ್ಞೂ ಚೆನ್ನಾಗಿ ನಿಭಾಯಿಸ್ತಾನೆ ನನ್ನ ಆ ನಂಬಿಕೆ
ಯಾವ ನಟ ಅದನ್ನು ಚೆನ್ನಾಗಿ ನಿಭಾಯಿಸ್ತಾನೆ ಅವನು ಕೊಡ್ತಾರೆ.
ಹಾಗೆ.
ಹಾಗೆ ದೇವರೊಬ್ಬ ಡೈರೆಕ್ಟರ್, ಅವನು ಒಬ್ಬ ಒಂದೊಳ್ಳೆ ರೋಲ್ ರೆಡಿ ಮಾಡ್ತಾನೆ. ಇದನ್ನು ಯಾರು ಕೊಡೋದು, ಯಾರು ಚೆನ್ನಾಗಿ ನಿಭಾಯಿಸ್ತಾನೆ ಇದನ್ನು? ಏ ಅವ್ನು ನಾಗಶೇಖರ್ ಚೆನ್ನಾಗಿ ನಿಭಾಯಿಸ್ತಾನೆ, ಅವನು ಕೊಡ್ರಿ ಅವನು.
ಕೊಡ್ರಿ ಅವನಿಗೆ. ಸೂಪರ್.
ಸೊ ಅದನ್ನು ಚೆನ್ನಾಗಿ ನಿಭಾಯಿಸಿದ್ರೆ ಏನು ಸಿನಿಮಾದಲ್ಲಿ ಚೆನ್ನಾಗಿ ಆ್ಯಕ್ಟ್ ಮಾಡಿದಾಗ ಒಬ್ಬ ಆ್ಯಕ್ಟ್ರಿಗೆ ಅವಾರ್ಡು ರಿವಾರ್ಡು ಸಿಗುತ್ತೆ, ಹಾಗೆ ದೇವರು ನಮಗೆ ಅವಾರ್ಡು ರಿವಾರ್ಡ್ ಕೊಡ್ತಾರೆ. ಸೊ ಹಾಗಾಗಿ play a job, play a game.
ನಾವು ಗೆದ್ದಿದ್ದೀವಿ, ಮತ್ತೆ ಬರ್ತಾ ಇದ್ದೀನಿ ನಿಮ್ಮ ಮುಂದೆ ಅಂತ ನಿರ್ಮಾಪಕರು ಬಹಳ ಹೆಮ್ಮೆಯಿಂದ ಹೇಳಿದ್ರು. ನಾಗಶೇಖರ್ ನೆಕ್ಸ್ಟ್ ಅಪ್ಡೇಟ್ಸ್ ಏನ್ ಸರ್?
ನೆಕ್ಸ್ಟ್ ಅಪ್ಡೇಟ್ಸ್ ಇದೆ. ಸೊ ಸುಮಾರು ಕತೆ ಅಂದರೆ ಅಣ್ಣ, ನಮ್ಮ ಅಣ್ಣ ಶಿವಣ್ಣವ್ರಿಗೊಂದು ಸಿನಿಮಾ ಮಾಡಬೇಕು ಅಂತ ಆಸೆ ಇದೆ. ಅದಕ್ಕೆ ಈ team they are pulling up the shops and running.
Nice nice.
ಒಂದು ಕತೆ ಮಾಡಬೇಕು, ಒಳ್ಳೆ ಕತೆ ಮಾಡಬೇಕು, ಯಾವ ಥರ ಮಾಡೋದು, ಯಾವ ಎವ್ರಿ ಡೇ ಡಿಸ್ಕಷನ್ ನಡೀತಾ ಇದೆ. ಇದ್ರ ಜೊತೆಗೆ ಜೂಲಿಯಟ್ ಅಂತ ಒಂದು ಕತೆ ರೆಡಿ ಮಾಡಿದ್ದೀನಿ.
ಹ್ಞೂ ಹ್ಞೂ
ಸೊ ಅದಕ್ಕೆ ಪಾತ್ರವರ್ಗ ಆಯ್ಕೆ ಆಗ್ತಿದೆ, ಆ ಕೆಲಸ ನಡೀತಾ ಇದೆ. ನೆಕ್ಸ್ಟ್ ಅದಾದಮೇಲೆ ನಾನು ಒಂದು ತಮಿಳಲ್ಲಿ ನವೆಂಬರ್ ಮಳೆಯಲ್ಲಿ ನಾನು ಅವಳು ಅಂತ, ನಾನೇ ಹೀರೋ, ನಾನೇ ಡೈರೆಕ್ಟರ್, ನಾನು ಒನ್ ಆಫ್ the producer, ಒಂದು ತಮಿಳ್ ಸಿನಿಮಾ ರಿಲೀಸ್ ರೆಡಿ ಆಗಿದೆ.
ಹ್ಞೂ ಹ್ಞೂ
ಅದು ರಿಲೀಸ್ ಮಾಡಿ yes I start all this.
ಒಂದು second, all the best sir. ಮತ್ತಷ್ಟು ಇದೇ ರೀತಿ ಕೌಟುಂಬಿಕ ಚಿತ್ರಗಳು ಆ ಪ್ರೀತಿ ತುಂಬಿರುವಂತಹ ಆ ಪ್ರೇಮ ಕಾವ್ಯಗಳು ಬರ್ತಾ ಇರಲಿ ಸಾಕಷ್ಟು. Once again all the best, wish good luck sir.
Thank you, thank you so much.
ಗೆದ್ದಿದ್ದೀರಾ, ಒಳ್ಳೇದಾಗ್ಲಿ sir.
Thank you, thank you.
S, ಕೇಳಿದ್ರಲ್ಲ, ಇದಿಷ್ಟು ನಮ್ಮ ಕನ್ನಡದ ಹೆಮ್ಮೆ ನಿರ್ದೇಶಕ ನಾಗಶೇಖರ್ ಅವರ ಮಾತಾಗಿರುತ್ತೆ. ಕ್ಯಾಮರಾ ಪರ್ಸನ್ ಜಗದೀಶ್ ಜೊತೆ Manoj Kumar, First Wave News, Bengaluru.